Hello my dear friends, subscribers, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಿಮ್ಗೆ ಒಳ್ಳೆ ಒಂದು ಫ್ರೂಟ್ ತೋರಿಸ್ತೀನಿ ನೋಡಿ. ಈಗ ಯಾರು ನೋಡಿರ್ಲಿಕ್ಕಿಲ್ಲ, ಯಾರು ಮುಟ್ಟಿರ್ಲಿಕ್ಕಿಲ್ಲ, ಮುಟ್ಟಿರ್ತೀರಾ ಆದರೆ ಗಿಡ ಸಮೇತ ಮುಟ್ಟಿರ್ಲಿಕ್ಕಿಲ್ಲ. ಹಣ್ಣು ಯಾವುದು ಅಂತ ಹೇಳಿದ್ರೆ ಡ್ರಾಗನ್ ಫ್ರೂಟ್ ಅಂತೇಳಿ. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಸಿ, ಗಿಡ ಅಂದರೆ ಕಂಬ ನಿಲ್ಲಿಸಿ ಹೇಗೆ ಮಾಡಿದ್ದಾರೆ ನೋಡಿ ಫ್ರೂಟ್ಗೆ, ಸಖತ್ತ ಮಾಡೋರು. ಅಣ್ಣ ನಿಮ್ದಾ? ಎಷ್ಟೊಂದು ಖರ್ಚು ಬಂದಿರುತ್ತೆ ನೋಡಿಲಿ. ಒಬ್ಬ ಒಂದೊಂದ್ರಲ್ಲಿ ಎರಡೆರಡು ಮೂರು ಮೂರು ಅಲ್ಲ, ಒಂದರಲ್ಲಿ ಎರಡೆರಡು ಮೂರು ಮೂರು ಬಿಟ್ಟರೆ ಇದು ವರ್ಕೌಟ್ ಆಗತ್ತಾ? ಅಂದರೆ ಒಂದು ಕುಯ್ಕೊಂಡ್ಮೇಲೆ ಮತ್ತೆ ಬಿಡುತ್ತಾ? ಹೌದಾ? ಹಾಂ, ಅದೇ ಇದೆ ಇವಾಗ ಸ್ಟಾರ್ಟ್ ಆಗ್ತಾ ಇರೋದು. ತೋರಿಸ್ತೀನಿ. ಸಖತ್ತಾಗಿದೆ ನೋಡಿ. ಇದೊಂದು ಗಿಡದಲ್ಲಿ ಎಷ್ಟು ಬಿಟ್ಟಿದೆ ಗೊತ್ತಾ? 1 2 3 4 5 6 7 8 9 10 11 12 ಇದೆ ಈ ಗಿಡದಲ್ಲಿ. ಹಿಂಗೆಲ್ಲ ಬಿಟ್ಟರೆ ವರ್ಕೌಟ್ ಆಗುತ್ತೆ ಸಿಕ್ಕಾಪಟ್ಟೆ ನೋಡಿ. ಅಂದರೆ ಇಷ್ಟೊಂದು ಖರ್ಚು ಮಾಡಿರ್ತಾರಲ್ವ, ಒಂದೊಂದು ಬಿಟ್ಟರೆ ಈಗ ಒಂದು ಕೆ ಜಿಗೆ ಏನು ಕಡಿಮೆ ಒಂದು 100 ಒಂದು 200 ರೂಪಾಯಿ ಇರುತ್ತೆ ಅಂದ್ಕೊಳ್ಳಿದು. ನೋಡಿ ಇಲ್ಲಿ ದಿಬ್ಬ ಮಾಡಿ ಕಂಬ ನಿಲ್ಲಿಸಿ ಇದನ್ನೆಲ್ಲ ಈ ಥರ ಎಲ್ಲ ಇದು ಮಾಡಿ ಇದು ಮಾಡಿದ್ರೆ ಅವ್ರಿಗೆ ವರ್ಕೌಟ್ ಆಗಬೇಕಲ್ಲ. ಅಂದರೆ ಈ ಥರ ನೋಡಿ ಇಲ್ಲಿ ಹಿಂಗೆ ಹಿಂಗೆ ರೆಕ್ಕೆಗಳು ಜಾಸ್ತಿ ಬರಬೇಕು. ರೆಕ್ಕೆಗಳು ಜಾಸ್ತಿ ಬಂದಷ್ಟು ಅದರಲ್ಲಿ ಬಿಡ್ತಾ ಹೋಗುತ್ತೆ ಆ ಥರ. ಪೈಪ್ಲೈನ್ ಬೇರೆ ಮಾಡಿದ್ದಾರೆ ನೋಡಿ ಇದಕ್ಕೆ, ಈ ಥರ ಎಲ್ಲ ಮಾಡಿದ್ದಾರೆ. ಅಂದರೆ ಮೋಸ್ಟ್ಲಿ ಅದಕ್ಕೆ ಗಿಡಗಳಿಗೆ ನೀರು ಉಣಿಸೋದಕ್ಕೆ ಮಾಡಿರ್ತಾರೆ ಆ ಥರ. ಅಣ್ಣ ಏನು ಸಮಾಚಾರ? ನಾನು ನಿಮಗೆ ಸೌದೆ ಹಾಕೋದಲ್ಲ ನಾವೇ. ಹಾಂ, ಏನು ಕುಯ್ ಕೊಡಲ್ಲ ಒಂದಾ? ಕುಯ್ಯಲ್ವಾ? ಹಾಂ, ಇಲ್ಲಿವರೆಗೆ ಕುಯ್ದಿಲ್ವಾ? ಕುಯ್ದವ್ರಲ್ಲ.
ಒಂದು ಅಟ್ಲೀಸ್ಟ್ ಒಂದು. ಅದೇ ವಿಡಿಯೋ ಮಾಡ್ತಾಯಿದ್ದೀನಿ ಯೂಟ್ಯೂಬ್ಗೆ ಹಾಕಕ್ಕೆ, ಅದಕ್ಕೋಸ್ಕರ. ಕುಯ್ಕಳ್ಳ, ಅದಕ್ಕೆ ಕರ್ದಿದ್ದು ನಿಮ್ಮನ್ನ, ನಿಮ್ಮನ್ನ ಕೇಳ್ದೇ ಮುಟ್ಬಾರ್ದು ಅಂತ. ಹಣ್ಣಾಗಿರೋದು ಕುಯ್ಕೊಳ್ಳ? ಹಣ್ಣಾಗಿರೋದು ಫುಲ್ ರೆಡ್ ಆಗಿರ್ಬೇಕಲ್ಲ, ಕೆಂಪಾಗಿರ್ಬೇಕು ಒಂದು. ಅವ್ರ ಪರ್ಮಿಷನ್ ತಗೊಂಡು ಒಂದು ಕುಯ್ಕೋತಾ ಇದ್ದೀನಿ, ಒಂದೇ ಒಂದು. ಪಾಪ ಅವ್ರಿಗೆ ಲಾಸ್ ಆಗಬಾರ್ದು. ಆ್ಯಕ್ಚುಲಿ ಅವ್ರಿಗೆ ತುಂಬ ಶ್ರಮಪಟ್ಟಿರ್ತಾರೆ ಇದನ್ನೆಲ್ಲ ಇದು ಮಾಡೋಕ್ಕೆ. ಜಮೀನು ನೋಡಿದ್ರೆ ಗೊತ್ತಾಗತ್ತೆ ನೀವು ಹೆಂಗೆ ಮಾಡಿದ್ದಾರೆ ಅಂತ. ಸೊ ಅದಕ್ಕಾಗಿ ವಿತ್ ಪರ್ಮಿಷನ್ ಒಂದು ತಗೋತಾ ಇದ್ದೀನಿ, ಒಂದು ಕುಯ್ಕೋತಾ ಇದ್ದೀನಿ, ಒಂದೇ ಒಂದು ಸಿಂಗಲ್ ತಗೊಂಬಿಡ್ಲಾ ಅಂತ. ಇಲ್ಲಿ ರೆಡ್ ಇದೆ, ಇದೊಂದು ಕುಯ್ಕೋತಾ ಇದ್ದೀನಿ ರೀ. ನೋಡಿ ಕುಯ್ದ ಪ್ಲೇಸಲ್ಲಿ ಹೇಗೆ ಕಾಣ್ತಾ ಐತೆ ಈ ಥರ ಇಲ್ಲಿ. ಎಸ್, ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ನಾನು ಇಲ್ಲೇ ನೋಡಿದ್ದು, ನಮ್ಮ ಕೊಡಗು ಹಾಸನ ಬಾರ್ಡ್ರಲ್ಲಿ ಇದನ್ನು ಬೆಳೆದಿರೋದು. ಅವಾಗಿಂದಲೂ ಚಿಕ್ಕ ಗಿಡ ಇದನ್ನು ಸ್ಟಾರ್ಟಿಂಗ್ ಏನು ಇದ್ರ ಕೆಲಸ ಮಾಡ್ತಿರಲ್ಲ ಅವಾಗಿಂದಲೂ ನಾನು ನೋಡ್ತಾ ಇದ್ದೆ. ಆ್ಯಕ್ಚುಲಿ ಹಣ್ಣಾಗೋ ತನಕನೂ ನೋಡ್ತಾನೆ ಇದ್ದೀನಿ. ಈಗ ಹಣ್ಣಾದಾಗ ಒಂದು ಕುಯ್ಕೊಂಡು ನಿಮಗೆ ವಿಡಿಯೋ ಮಾಡಿ ತೋರಿಸೋಣ ಅಂತೇಳಿ. ತುಂಬ ಶ್ರಮಪಟ್ಟಿದ್ದಾರೆ ತೋಟ ಮಾಡಲಿಕ್ಕೆ. ಒಂದೇ ಒಂದು ಕುಯ್ಕೊಂಡಿದ್ದೀನಿ ಸಿಂಗಲ್. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕಾಮೆಂಟ್ ಮಾಡಿ, ಹೇಳ್ತೀನಿ. ಹಾಂ, ನಮ್ಮ ಕೊಡಗಲ್ಲೂ ಬೆಳಿಬೋದಾ ಇದನ್ನು? ಹಾಂ, ಬರುತ್ತಾ? ಓಕೆ. ನಾವು ಇವ್ರಿಗೆ ಸೌದೆ ಹಾಕಿದ್ವಿ ಆ್ಯಕ್ಚುಲಿ, ಅದಕ್ಕೆ ಇಲ್ಲಿ ಬರುವಾಗ ಅವಾಗಿಂದ ನೋಡ್ತಾ ಇದ್ದೆ ಇದನ್ನು ಹೇಗೆ ಅಂತೇಳಿ. ಅವ್ರ ಪರ್ಮಿಷನ್ ತಗೊಂಡು ಒಂದು ಕುಯ್ಕೊಳ್ಳೋಣ ಅಂತೇಳಿ ಪಾಪ ಕುಯ್ದಿದ್ದೀನಿ. ಇವರು ಇಲ್ಲಿ ಏನು ವಾಚ್ಮನ್ ಅಲ್ವಾ, ಇದು ನೋಡ್ಕೋಬೇಕಲ್ಲ, ಇಲ್ಲ ಅಂದ್ರೆ ಕುಯ್ಕೊಂಡು ಹೋಗ್ಬಿಡ್ತಾರಲ್ಲ ಅಲ್ವಾ. ಬೇಲಿ ಏನು ಹಾಕಿಲ್ಲ ನೋಡಿ, ಇಲ್ಲಿ ಹಂಗೆ ಬಿಟ್ಬಿಟ್ಟವ್ರೆ. ಯಾರಾದರೂ ನೈಟೆಲ್ಲ ಕುಯ್ದುಬಿಟ್ರೆ ಇರ್ತೀರಲ್ವಾ, ಹಂಗಾಗಿ.
ನಾವಿರ್ತೀವಲ್ಲ.
ಹೌದು, ನಾನು ಸೌದೆ ತಗೊಂಡೋಗಿದ್ದೆ, ಈಗ ಬರ್ತಾಯಿದ್ನಲ್ಲ, ಓ ಅದಕ್ಕೆ ನೋಡೋಣ ಇದ್ರ ಬಗ್ಗೆ ಸ್ವಲ್ಪ ನೋಡೋಣ.
ಹಾಂ,
ಎಷ್ಟು ಇದು ತಿಂಗಳು ಬೆಳೆ?
ಇದು ಒಂದು ವರ್ಷ ಆಯಿತು.
ಒಂದು ವರ್ಷದ ಬೆಳೆ ಇದು. ಒಂದು ವರ್ಷದ ತನಕ ಗಿಡ ನೆಟ್ಟಿ ಒಂದು ವರ್ಷ ಸಿಕ್ಕಾಪಟ್ಟೆ ಖರ್ಚು ಬಂದೈತಲ್ವಾ ಇದು?
ಹಾಂ. ಹ್ಞೂ, ಕಂಬ.
ಹಾಂ, ಕಂಬಗಳು ಅದು ಇದು ಅಂತ. ಇದು ಎಷ್ಟು ವರ್ಷದ ತನಕ ಇದು ಬರುತ್ತೆ
ಮಾಮೂಲಿ.
ಅಲ್ಲ? ಈಗ ಈಗ ಫಸಲು ಬಿಡೋಕೆ ಸ್ಟಾರ್ಟ್ ಆಯ್ತು ಅಂದ್ಕೊಳ್ಳಿ, ಎಷ್ಟು ವರ್ಷದ ತನಕ ಬರ್ತಾನೆ ಇರುತ್ತೆ ಅಂತ ನೋಡ್ತಾನೆ.
ಹಾಂ, ಇದು ನಮ್ಗೆ ನೋಡ್ಕೊಂಡಂಗೆಲ್ಲ ಇರ್ತದೆ.
ಒಂದು 2-3 ವರ್ಷ ಹಾಗೆಲ್ಲ ಬರ್ತಾ?
ಒಂದು 10-15 ವರ್ಷ ಬರ್ತದೆ.
10-15 ವರ್ಷ ಆದರೆ ವರ್ಕೌಟ್ ಆಗುತ್ತೆ, ಹಂಗಿದ್ರೆ ಓಕೆ. ಇಲ್ಲಾಂದರೆ ಅಲ್ಲ, ಹಿಂಗೆ ಒಂದೊಂದು ವರ್ಷದ ಬೆಳೆ ಆದರೆ ಕಷ್ಟ, ಭಾರಿ ಶ್ರಮ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ.
ಬಿಟ್ಟಂಗೆ ಬಿಟ್ಟಂಗೆ ಬಿಡ್ತಲೇ ಇರುತ್ತೆ.
ಮುಚ್ಚಳಿ ಅದು, ಮುಚ್ಕೊಳ್ಳಿ ಅದು, ಹಣ್ಣು ಮುಚ್ಕೊಳ್ಳಿ ಅದು.
ಹಾಂ, ಹೌದಾ? ಹಾಂ, ಸರಿ. ಹಾಂ,
ಇವೆಲ್ಲ ನಮ್ಮ ಇದೆ ಫಾರಮ್, ಇವೆಲ್ಲ ನಮ್ದು. ನೋಡಿಲಿ, ಈ ಕಡೆಯಿಂದ ಎಲ್ಲ ಒಂದು ಕಡೆ ನಡಿ, ಅತ್ತ ಅತ್ತ ಇದ್ರಲ್ಲಿ.
ಇವರೇ ನಮ್ಮ ಫ್ರೆಂಡೇ. ಏನು ಗೌಡ್ರೆ, ಆ
ಅಲ್ಲ ಅಲ್ಲ, ಅದರಲ್ಲಿ ಇನ್ನೂ ಒಂದು
ನೋಡಿದಿರಾ ನಮ್ಮನ್ನ?
ಸೌದೆ.
ನಿಮಗೆ ಸೌದೆ ಹಾಕಿದ್ದೀನಿ ನಮ್ಮ. ಓಹೋ, ಪರವಾಗಿಲ್ಲ ನೀವು. ನಾನು ಅದಕ್ಕೆ ಇದೇನು ಗೊತ್ತಾ, ಇದೊಂಥರ ಸ್ಪೆಷಲ್ ಬೆಳೆ ಅಲ್ವಾ, ಹಾಗಾಗಿ ಇದೊಂದು ವೀಡಿಯೋ ಮಾಡ್ಕೊತಾ ಇದ್ದೆ.
ಬೇಡ, ಚೆನ್ನಾಗಿಲ್ಲ.
ಹಾಂ, ಇದೊಂದು ಸ್ಪೆಷಲ್ ಬೆಳೆ ಅಲ್ವಾ. ಇದೇ ಕಟ್ಟಾರ? ಕಟ್ಟರ್ ಹಂಗೆ ಕಟ್ ಮಾಡ್ಕೊಳ್ಳೋದಷ್ಟೇ. ಹಾಂ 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 ಹಾಂ.
ಮಳೆ ಇರುವೆ ಆಗ್ಬಿಟ್ಟು ಅದು ಇರುವೆ ಇರುವೆ ಬಂದ್ಬಿಡತ್ತೆ.
ಯಾಕೆ ಅದ್ರ ಮೇಲೆ ಇಡ್ತಿದ್ರೆ? ಹೋಗೈತಾ? ಹಾಂ,
ಇರುವೆ ಇರುವೆ ಆಗ್ಬಿಟ್ಟವೆ.
ಇರುವೆ. ಹಾಂ ಹಾಂ. ಇದೆಲ್ಲಿಂದ ನೀವು
ನಾನು ಇದೇ ಹೊಲ್ದೊಳಗಿರೋದು ಅನ್ಕೊಂಡೆ ಮೈ ನಾನು. ಇದೇನಪ್ಪ, ಯಾರನ್ನ ಕೇಳೋ ಸುಮ್ ಸುಮ್ಮನೆ ಕುಯ್ತಾರ ಅನ್ಕೊಂಡು ಆಮೇಲೆ ನಮ್ಮ ಅಪ್ಪ ನೋಡೋ ಸುಮ್ಮನೆ.
ವಿಡಿಯೋ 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 ಮಾಡ್ಕೊತಾ ಇದ್ನಾ, ಹಂಗಾಗಿ ನಿಮ್ಮ ಅಪ್ಪ ಅವ್ರನ್ನ ಕರೆದೇ ವಿಡಿಯೋ ಮಾಡ್ಕೊಂಡೆ. ಹೆಂಗೆ ಏನು ಕತೆ ಅಂತ. ಇದು ಫುಲ್ ಹಿಂಗೆ ದಿಬ್ಬ ಇದು ಮಾಡಬೇಕಾ? JCB ಮಾಡ್ಸಾರ ಏನು?
ಇಲ್ಲ ಅಣ್ಣ, ಟ್ರ್ಯಾಕ್ಟರಲ್ಲೇ ಮಾಡ್ತೀವಿ ಫಸ್ಟು.
ಟ್ರ್ಯಾಕ್ಟ್ರಲ್ಲಿ. ಹಾಂ ಹಾಂ ಹಾಂ
ಟ್ರ್ಯಾಕ್ಟ್ರಿ ಮಾಡಿಸಿ ಫಸ್ಟು ಇದು ಪೂರ ಇಷ್ಟೇ ಹಿಡೀತು ಎಲ್ಲ ಪೂರ.
ಹಾಂ ಹಾಂ. ಇದೊಂದು 10-15 ವರ್ಷ ಹೀಗೆ ಬೆಳೆ ಬರ್ತಾ ಇರುತ್ತೆ.
ಅಣ್ಣ, 25 ವರ್ಷ ಅದಾವೆ.
25 ವರ್ಷ, ಅಬ್ಬಬ್ಬಬ್ಬ. ಬಟ್ ಸ್ಟಾರ್ಟಿಂಗ್ ಖರ್ಚು ಸಿಕ್ಕಾಪಟ್ಟೆ ಬರುತ್ತಲ್ಲ.
ಏನಿಲ್ಲ,
ಹಾಂ, ಏ ಕಂಬ ಇವೆಲ್ಲ ಹಾಕ್ಬೇಕಲ್ಲ.
ಕಂಬ ಒಂದು 2 ಲಕ್ಷ 2.5 ಲಕ್ಷ ಆಯ್ತದೆ ಇಷ್ಟು.
ಅದೇ 2.5 ಲಕ್ಷ ನಿಮಗೆ ಆದಾಯ ಬರಬೇಕಲ್ಲ. ಅಲ್ಲ, ಅದು ಕಾಯಲ್ವಾ?
ಹಂಗೆ ಅದೇ ಹಣ್ಣಾಗಿದೆ. ಬೆಳಗ್ಗೆ ಅಷ್ಟೇ ಮತ್ತೆ ಫುಲ್ ಕಲರ್ ಆಯ್ತದೆ.
ಕಲರ್ ಆಗುತ್ತಾ? ಹಾಂ ಹಾಂ ಹಾಂ.
ಚೂರು ಲೈಟಾಗಿ ಒಂದು ಚೂರು ಆದ್ರೂ ಸಾಕು, ಬೆಳಿಗ್ಗೆ ಸ್ವಲ್ಪ ಕಲರ್ ಆಗೋಯ್ತು ಪೂರ.
ಓ, ಇದು ನೀರು ಹೆಂಗೆ ಇಲ್ಲೇ ಹಿಂಗೆ ಕೆಳಗಡೆ ಬೀಳುತ್ತೆ, ಇಲ್ಲಿ ಪೈಪ್ ತೂತ ಮಾಡಿ.
ಇಲ್ಲ ಇಲ್ಲ, ಕೆಳಗಡೆ ಇದು ಮಾಡ್ತೀನಿ ನಾನು, ಹಳ ಓಡಿಸ್ತೇನೆ ಒಂದು ವಾರದಲ್ಲಿ, ಅದಕ್ಕೋಸ್ಕರ.
ಅದಕ್ಕಾಗಿ ಹೊಳ ಓಡಿಸೋದ್ರಿಂದ ಮೇಲಕ್ಕೆ ಹಾಕಿದ್ರಾ, ಇಲ್ಲಾಂದರೆ ಹಿಂಗೆ ಕೆಳಗಡೆ ಈ ಥರ. ಹಾಂ, ಆಯ್ತು.
ಈಗ ಮಳೆಗಾಲ ಅಲ್ವಾ, ಎಂತ ಏನಿಲ್ಲ.
ಈಗ ಮಳೆ ಅಲ್ಲ ಅಲ್ವಾ? ಹೌದೌದು.
ನನಗೆ
ಹಾಂ, ಸರಿ ಸರಿ ಸರಿ. ಎಲ್ಲಿಗೆ, ಎಲ್ಲಿ ಯಾವ ಮಾರ್ಕೆಟ್ಗೆ?
ಇದಾ ನಮ್ಮ ಮಾವನೇ ಬಂದು ಹೋಯ್ತಾರೆ
ಹಾಂ, ನಿಮ್ಮ ಮಾವ ಯಾವ ಊರವರು?
ಯಾಕೋ ಸುದ್ದಿ ಮೈಸೂರು.
ಮೈಸೂರು. ಅಲ್ಲಿ ತಗೊಂಡೋಗಿ ಮಾರ್ತಾರೆ.
ಅಲ್ಲಿ ಬೇಕ್ರಿ ನಾವು
ಮೈಸೂರು, ಹಾಂ, ಬೇಕ್ರಿ ಹತ್ರ ಇಟ್ಕೋತಾರ ಅಂತ.
ಬೇಕ್ರಿಲಿ ಜ್ಯೂಸ್ ಗೀಸ್ ಹೊಡಿಯೋಕೆ.
ಹಾಂ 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 ಹಾಂ, ಅದೇ ಅದೇ. ಹೆಂಗೆ KG ಲೆಕ್ಕದಲ್ಲಿ ಕೊಡ್ತೀರಾ?
ಹಾಂ, ಕೆಜಿ.
ಹೆಂಗೆ KG?
KG 150, 50 200.
150-200 ರೂಪಾಯಿ ಬೇಕು ಅಲ್ವಾ?
50 ರೂಪಾಯಿಗಳು ಲಾಸ್ ಇಲ್ಲ ಅಣ್ಣ, 50 ರೂಪಾಯಿಗಳು ಲಾಸ್ ಇಲ್ಲ. ಯಾಕಂದ್ರೆ ಇದು ಈ ವರ್ಷ ಏನೋ ಚೆನ್ನಾಗಿ ಬರ್ತೈತೆ.
ಹೌದು.
ಹೋದ ವರ್ಷ ಹಾಕ್ದಾಗ ನಮ್ಮ ಮನೆ ಮನೆಯವ್ರ ತಿನ್ಕೊಬಿಟ್ರೆ ಒಂದು ಯಾರಿಗೂ ಹಬ್ಬ ಕೊಡ್ಲಿಲ್ಲ.
ಅಲ್ಲ, ಸ್ಟಾರ್ಟಿಂಗ್ ಸಣ್ಣ ಗಿಡ ಅಲ್ವಾ ಆಗ, ಇನ್ಮೇಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ.
ಸಣ್ಣ ಗಿಡ ಅವಾಗ. ಹಾಂ,
ಈ ಸರಿಗೆಲ್ಲ ಇನ್ನು ಮುಂದಿನ ಸರಿಗೆ ಒಳ್ಳೆ ಬರ್ತವೆ.
ಈ ಸರಿ ಇನ್ನೂ ಚೆನ್ನಾಗಿ ಬರ್ತವೆ.
ಇಲ್ಲಿವರೆಗೆ ಬರ್ತವೇನಪ್ಪ.
ಹ್ಞೂ ಹ್ಞೂ, ಅಲ್ಲಿವರೆಗೂ ಬರ್ತವೆ.
ಇಲ್ಲಿವರೆಗೆ ಇಲ್ಲಿ ನೋಡಿ, ಈ ಗಿಡ ಹಿಂಗೆ ಬಂದು, ಈ ಗಿಡ ಹಿಂಗೆ ಬಂದು ಇಲ್ಲಿ ಮಿಡ್ಲ್ ತನಕ ಬರ್ತವೆ.
ಗಂಟು ಬಂದವಲ್ಲ ಆ ರೀತಿ ಇನ್ನೂ ಚೆನ್ನಾಗಿ ಸಖತ್.
ಹಾಂ, ಮುಳ್ಳು ಹೆಂಗಿದಾವೆ ನೋಡಿದ್ದು.
ಹ್ಞೂ, ಒಂದು ಚುಚ್ಬಿಟ್ರೆ ರಾತ್ರಿ ನಿದ್ದೆ ಮಾಡಕ್ ಕೊಡಲ್ಲ ಇವು.
ಹಾಂ
ಒಂಥರ ಮುಳ್ಳು ತೆಗೆದ್ರುವೆ ನೋವು.
ಹಾಂ, ಓ, ಒಂಥರ ವಿಷದ ಮುಳ್ಳು ಥರ.
ಹ್ಞೂ,
ಹಾಂ ಹಾಂ, ಪಾಯ್ಸನ್ ಅನ್ಸುತ್ತೆ ಇವು ಮುಳ್ಳುಗಳು. ನೋಡಿಲ್ಲಿ ಹೆಂಗೆ.
ಒಂದ್ ಚುಚ್ಕೊಬಿಟ್ರೆ ಕಡಿತಾನೆ ಇರ್ತಾವು.
ಹಾಂ, ನೋಡಿಲ್ಲಿ.
ನಮ್ಮ ಕಡೆ ಮಲೆನಾಡಲ್ವಾ, ಸ್ವಲ್ಪ ಲೇಟು, ಮಳೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ನಾವ್ ಹಾಕಿದ ವರ್ಷ 6 ತಿಂಗಳು ಕಂಟಿನ್ಯೂ ಮಳೆ ಹೋಯ್ತು.
ನೋಡಿ, ಒಂದೊಂದು ಕಡೆ ನಾಲ್ಕು ನಾಲ್ಕು ಐದು ನಾಲ್ಕು ನಾಲ್ಕು ಮುಳ್ಳಿದ್ದಾವೆ.
ಹ್ಞೂ,
ಇದು ಇದು ಯಾವ ಊರು ಬಂದು ಇದು? ಹೆಡ್ನಳ್ಳಿ, ಮಜ್ನಳ್ಳಿಯಲ್ಲಿ ಬೆಳೆದಿರೋದು ಇದು.
ಮಜ್ನಳ್ಳಿ ಮಜ್ನಳ್ಳಿ
ಇಲ್ಲಿ ಯಾರು ಆಲ್ಮೋಸ್ಟ್ ಸುತ್ತಮುತ್ತ ಯಾರು ಬೆಳೆದಿರಲ್ಲ, ಯಾರು ಇಲ್ಲಿ ಹಾಸನ ಜಿಲ್ಲೆಯಲ್ಲೇ ಇಲ್ವಾ ಅಂತ.
ಯಾರು ಬೆಳೆದ ಹಾಸನ ಜಿಲ್ಲೆ ಐತೆ ಇಲ್ಲಿ ರಾಮಪುರದ ಹತ್ರ.
ರಾಮನಾಪುರದ ಹತ್ರ ಇದಾವಾ?
ರಾಮಪುರದ ಹತ್ರ, ಆಮೇಲೆ ಇಲ್ಲೇ ಬೊಮ್ಮನಹಳ್ಳಿ ಹತ್ರ ನಮ್ಮ ಪಕ್ಕದಲ್ಲಿ. ನಾವು ಹಾಕಿ ಒಂದ್ ವರ್ಷ ಆದ್ಮೇಲೆ ಅವ್ರು ಬಂದು ನೋಡ್ಕೊ ಹೋದ್ರು.
ಹಾಂ ಹಾಂ ಹಾಂ. ಹ್ಞೂ, ಈಗ ಗಿಡ ಹಾಕಿ ಎಷ್ಟು ವರ್ಷದ ಮೇಲೆ ಫಸಲು ಬರುತ್ತೆ?
ಗಿಡ ಹಾಕಿ ಅದೇ ಒಂದ್ ವರ್ಷಕ್ಕೆ ಫಸಲು ಬರುತ್ತೆ.
ಒಂದು ವರ್ಷ ಫಸಲು ಬರುತ್ತಾ? ಓ, ಪರವಾಗಿಲ್ಲ. ಬಟ್ ಸ್ಟಾರ್ಟಿಂಗ್ ಅದೇ, ಓ, ಈಗ ಒಂದು ಎಕರೆಗೆ ಅಂದರೆ ಹೆಚ್ಚು ಕಡಿಮೆ 3ರಿಂದ 4 ಲಕ್ಷ ಖರ್ಚು ಬರುತ್ತೆ ಪಕ್ಕ. ಇದೊಂದು ಅರ್ಧ ಎಕರೆ ಇರ್ಬೋದು ಅಷ್ಟೇ ಅಲ್ವಾ?
ಅದೇ.
ಹೌದು, 3-4 ಲಕ್ಷ ಖರ್ಚು ಬರುತ್ತೆ. ಬಟ್ ಒಂದು 15 ವರ್ಷದ ತನಕ ಫಸಲು ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಮ್
ನೋಡ್ರಪ್ಪ, ಬರ್ತಾನೆ. ಈಗ ಇವು ಕುಯ್ಕೊಂಡ ತಕ್ಷಣ ಮತ್ತೆ ಬಿಡ್ತಾ ಇರ್ತವೆ.
ಹ್ಞೂ, ಅಲ್ಲಿ ಹೋಗಿದ್ದಿಲ್ಲ ಇಲ್ಲಿ.
ಹಾಂ, ನೋಡಿ ಈಗ, ಹೌದು, ಇದು ಕುಯ್ಕೊಂಡ ತಕ್ಷಣ ಮತ್ತೆ ಮತ್ತೆ ಹಿಂಗೆ ಹೂ ಬರ್ತಾ ಇರುತ್ತೆ ಈ ಥರ.
ಹ್ಮ್
ಈ ಥರ ಹೂ ಬಂದರೆ ಮತ್ತೆ ಹಾಗೆ ಬಿಡ್ತಾ ಇರ್ತವೆ ಆ ಥರ. ಓಕೆ, ಸೊ ಇದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದ್ದರೆ ಕಮೆಂಟ್ ಮಾಡಿ.
ಹ್ಮ್ ಯೂಟ್ಯೂಬ್ ಹಾಕ್ತೀರಾ? ಹಾಂ,
ಏನಿದ್ರು ಡೀಟೇಲ್ಸ್, ಇವ್ರು ನಮ್ಮ ಫ್ರೆಂಡೇನೆ, ಗೊತ್ತಿರೋರೆ. ಹಾಗಾಗಿ ಏನಾದರೂ ಇದ್ರ ಬಗ್ಗೆ ಸಜೆಷನ್ಸ್ ಇದ್ದರೆ ಅಥವಾ ಏನಾದರೂ ನಿಮಗೆ ಗೊತ್ತಿರೋ ನೀವು ಮಾಡೋ ಅಂಥದ್ದಿದ್ರೆ ಮಾಡೋಣ, ಹೇಳೋಣ ಏನಾದರೂ ವಿಚಾರಗಳು. So okay.
First ಮಾಡೋ ಟೈಮಲ್ಲಿ ಹುಳ ಹತ್ಬಿಡ್ತವೆ.
ಹಾಂ, ಸ್ಪ್ರೇ ಏನಾದ್ರು ಇದೆಯಾ ಅದಕ್ಕೆ?
ಆ ಟೈಮಲ್ಲಿ ನೋಡ್ಕೊಂಡು ಔಷಧಿ ಇದು ಸ್ಪ್ರೇ ಕೊಡ್ತಾರೆ ಅಂಗಡಿಲಿ ಕೇಳಿದ್ರೆ.
ಹಾಂ, ಸ್ಪ್ರೇ ಇರ್ಬೋದು ಇದಕ್ಕೂ. ಸ್ಪ್ರೇ ಇದ್ದ ಇದು ಮಾಡೋದಾದರೆ ಸ್ಪ್ರೇನೂ ಇರುತ್ತೆ.
ಹ್ಞೂ,
ಅದೇನು ಏನು ಸ್ಪ್ರೇನು ಜಾಸ್ತಿ ಟೈಮ್ ಹಿಡಿಯಲ್ಲ, ಫ್ರೀ ಇರುತ್ತೆ ಜಾಗ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ.
ಇಲ್ಲ ಏನು ಜಾಸ್ತಿ ಟೈಮ್ ಇದೆ.
ಹುಳ ಗಿಳ ಹತ್ತದಂಗೆ.
ಹ್ಞೂ, ಫಸ್ಟ್ ಹುಳ ಹತ್ತಾಗ ಫಸ್ಟ್ ತುದಿ ತಿಂದಾಕ್ಬಿಡ್ತೇವೆ ಫಸ್ಟು.
ಹೌದು. ಹಾಂ ಹಾಂ ಹಾಂ, ಸರಿ ಸರಿ, ಓಕೆ.
ಹಾಂ, ಆಯ್ತು.
ಇನ್ನು ಡೀಟೇಲ್ಸ್ ಬೇಕು ಅಂದರೆ ನಿಮ್ಮ ಹತ್ರ ನಾನು ಕಲೆಕ್ಟ್ ಮಾಡ್ಕೊತೀನಿ. ಯಾರು ಕೇಳಿದ್ರೆ ನಾನು ನಿಮ್ಮ ಅವ್ರಿಗೆ ಸಜೆಷನ್ ಮಾಡುವ.
ಸರಿ, ಗಿಡ ಬೇಕಾದ್ರೆ ನೆಕ್ಸ್ಟ್ ಇಯರಿಂದ ನಮಗೆ ಫೋನ್ ಮಾಡಿ ಏನಿಲ್ಲ.
ಓಕೆ. ಹಾಂ ಹಾಂ ಓಕೆ.
ಈ ವರ್ಷ.
ಡ್ರ್ಯಾಗನ್ ಫ್ರೂಟ್ ನೋಡಿದ್ರಲ್ವಾ? ಸೊ ಇಲ್ಲೇ ನಿಯರ್ ನಮ್ಮ ಶನಿವಾರ ಸಂತೆಗೆ ನಿಯರ್ ಒಂದು 10-15 ಕಿಲೋಮೀಟ್ರ್ ನಿಯರ್ ಬೈಯಲ್ಲಿ ಅಲ್ಲಿ ಬೆಳೆದಿರೋವಂಥದ್ದು ಅದು. ಸೊ ಹಾಗಾಗಿ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ, ಅಥವಾ ನೀವು ಆ ಬೆಳೆಯನ್ನು ಬೆಳಿಬೇಕು ಅಂತ ಏನಾದ್ರು ಇಂಟ್ರೆಸ್ಟ್ ಇದ್ದರೆ, ಮತ್ತು ನಿಮ್ಮ ಕೆಲವೊಂದು ಜಾಗಗಳಲ್ಲಿ ಒಂದು ಸರಿ ಬಂಡವಾಳ ಹಾಕಿ ಬಿಟ್ಟರೆ 15, 20, 25 ವರ್ಷದ ತನಕ ಫಸಲು ಹಾಗೆ ಬರ್ತಾನೇ ಇರುತ್ತಂತೆ ಹಣ್ಣುಗಳು. ಸೊ ಅದರ ಮೈಂಟೆನೆನ್ಸ್ ಏನು ಅಂತ ಹೇಳಿದ್ರೆ ಹಳ ಹೊಡ್ಕೊಳ್ಳುವಂಥದ್ದು, ಮತ್ತು ಬೇಸಿಗೆನಲ್ಲಿ ಸ್ವಲ್ಪ 15-20 ದಿನಕ್ಕೆ ಅಥವಾ ತಿಂಗಳಿಗೆ ಒಂದ್ಸರಿ ನೀರು ಅದಕ್ಕೆ ಸಪ್ಲೈ ಕೊಡುವಂಥದ್ದು, ಈ ಥರದ್ದಿರುತ್ತೆ. ಅದು ಅಂಥ ಅತಿಯಾದ ಅದಕ್ಕೆ ಕೆಲಸಗಳು ಜಾಸ್ತಿ ಇರೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಿಮ್ಮಲ್ಲಿ ಏನಾದರೂ ನೀವು ಬೆಳೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಇದ್ರ ಬಗ್ಗೆ ಡೀಟೇಲ್ಸ್, ಮತ್ತು ಇಲ್ಲಿ ಏನು ಅಂತ ಹೇಳಿದ್ರೆ ನಿಮಗೆ ಅದರ ಕಡ್ಡಿಗಳು ಅಂತ ಹೇಳಿದ್ರೆ ನಿಮಗೆ ಅದನ್ನು ಕೊಡ್ತಾರೆ ಅವರು ಕಡ್ಡಿಗಳು, ಅದನ್ನು ನೀವು ಹೋಗಿ ನೆಟ್ಕೋಬೋದು. ಸೊ ಬಲ್ತಿರೋ ಕಡ್ಡಿಗಳು ಇಷ್ಟಿಷ್ಟು ಉದ್ದ ಕೊಡ್ತಾರಂತೆ. ಸೊ ಅದನ್ನು ನೀವು ಹೋಗಿ ನೆಟ್ಕೊಂಡ್ರೆ ನೀವು ಅದನ್ನು ಬೆಳೆಯನ್ನು ಮಾಡ್ಬೋದು, ಅವರೇ ಕೊಡ್ತಾರೆ. ಜೊತೆಗೆ ಹಣ್ಣುಗಳನ್ನು ಕೂಡ ನಿಮಗೆ ಬೇಕು ಅಂದರೆ ನಿಮ್ಗೆ ಹಣ್ಣುಗಳಿಗೆ ಸಪ್ಲೈನೂ ಕೂಡ ಕೊಡ್ತಾರಂತೆ. ಸೊ ಹಾಗಾಗಿ ಆ ಥರ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ಸ್ ನಿಮಗೆ ಬೇಕು ಅಂತ ಹೇಳಿದ್ರೆ ಇದ್ರ ಬಗ್ಗೆ ನೀವು ಕೂಡ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅಲ್ಲಿ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಜಾಸ್ತಿ ಕೊಡೋದಾಗಲಿ ಅಥವಾ ಅವ್ರಿಗೆ ಲಿಂಕ್ ಕೊಡ್ತೀನಿ, ತೊಂದರೆ ಇಲ್ಲ. ಸೊ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ, ಸೊ ಹಾಗಾಗಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೊಂದು ಇಂಟ್ರೆಸ್ಟಿಂಗ್ ಡ್ರ್ಯಾಗನ್ ಫ್ರೂಟ್ ಅಂತೇಳಿ ಇದನ್ನು ತುಂಬ ಬೇರೆ ಯಾವುದ್ಯಾವುದೋ ಔಟ್ ಆಫ್ ಸ್ಟೇಟ್ಗಳಲ್ಲಿ ಬೆಳೀತಾ ಇದ್ರು. ಇವಾಗ ನೋಡಿ ನಿಯರ್ ಬೈ ನಮ್ಮ ಕೊಡಗಿಗೆ ಬಂದಿದೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಬೆಳೀತಾ ಇದ್ದಾರಂತೆ. ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಬೆಳಿಬೋದು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ಏನು ಡೀಟೇಲ್ಸ್ ಇದ್ದರೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಆ್ಯಂಡ್ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೂ ಕೂಡ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆಗಿದೆಯಲ್ಲ ಲೈಕ್ ಮಾಡಿ ಆ್ಯಂಡ್ ಇದನ್ನು ಹೆಚ್ಚು ಶೇರ್ ಮಾಡಿ. ಯಾರಾದರೂ ಬೆಳೆಯುವಂಥವ್ರು ಇರ್ತಾರೆ ರೈತರುಗಳು, ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you so much.